ಆರ್ ಎಸ್ ಎಸ್ನ ವಿವಾದಿತ ಮುಖಂಡ ಕಲ್ಲಡ್ಕ ಪ್ರಭಾಕರ ಭಟ್ರು ತುಂಬಿದ ಸಭೆಯಲ್ಲಿ ಮುಸ್ಲಿಂ ಮಹಿಳೆಯರನ್ನ ಅಪಮಾನ ಮಾಡ್ತಾರೆ. ಆದರೆ ಪೊಲೀಸರು ಬಂದು ಅವರ ವಿಚಾರಣೆ ಮಾಡಲ್ಲ. ಅವರ ಮೇಲೆ ನಾನ್ ಬೇಲೆಬಲ್ ಸೆಕ್ಷನ್ ಅಡಿ ಕೇಸ್ ದಾಖಲಾದರೂ ಪೊಲೀಸರು ಅವರನ್ನ ಹುಡುಕಿಕೊಂಡು ಹೋಗಿಲ್ಲ. BJP ಸಂಸದ ಅನಂತಕುಮಾರ್ ಹೆಗಡೆಯವರು ಮಸೀದಿಗಳನ್ನೆಲ್ಲ ನಾವು ಧ್ವಂಸ ಮಾಡ್ತೇವೆ ಅಂತ ಬಹಿರಂಗವಾಗಿ ಬೆದರಿಕೆ ಹಾಕಿದ್ರು. ಅವರ ಮೇಲೂ ಕೇಸ್ ದಾಖಲಾಗಿದೆ. ಆದರೆ ಪೊಲೀಸರು ಅವರನ್ನ ವಿಚಾರಣೆ ಮಾಡುವ ಗೋಜಿಗೆ ಹೋಗಿಲ್ಲ. ಅವರ ಮನೆ ಕಡೆ ಪೊಲೀಸರು ತಲೆನೇ ಹಾಕಿಲ್ಲ. ಹಾಗಂತ ಇಲ್ಲಿರೋದು BJP ಸರ್ಕಾರ ಅಲ್ಲ. ಸರ್ಕಾರದಲ್ಲಿ BJP ಮೈತ್ರಿ ಪಕ್ಷವಾಗಿಯೂ ಇಲ್ಲ. ಇಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಭರ್ಜರಿ ಬಹುಮತದ Congress ಸರ್ಕಾರ ಇದೆ. ಹೀಗಿದ್ರೂ ದ್ವೇಷ ಭಾಷಣದ ಮೂಲಕ ಕೋಮುದ್ವೇಷ ಹರಡಿದವರ ವಿರುದ್ಧ ಪೊಲೀಸರು ಕ್ರಮ ತೆಗೆದುಕೊಳ್ಳಲು ಮುಂದಾಗ್ಲೇ ಇಲ್ಲ. ಆದ್ರೆ ಅದೇ Congress ಸರ್ಕಾರದ ಅಧೀನದಲ್ಲಿರೋ ಪೊಲೀಸರು Congress ಪಕ್ಷದ ಪ್ರಭಾವಿ ನಾಯಕರಾಗಿರುವ ಬಿ ಕೆ ಹರಿಪ್ರಸಾದ್ ಅವರನ್ನ ವಿಚಾರಣೆ ನಡೆಸಲು ಅವರನ್ನ ಹುಡುಕಿಕೊಂಡು ಹೋಗಿದ್ದಾರೆ. ರಾಮ ಮಂದಿರ ಉದ್ಘಾಟನೆಯ ವೇಳೆ ಗೋಧ್ರಾ ರೀತಿಯ ಘಟನೆಗಳು ನಡೀಬಹುದು ಅಂತ ಹರಿಪ್ರಸಾದ್ ಅವರು ಕೆಲವು ದಿನಗಳ ಹಿಂದೆ ಹೇಳಿಕೆ ನೀಡಿದ್ರು. ಹಲವು ದಿನಗಳು ಕಳೆದ ಬಳಿಕ ಆ ಹೇಳಿಕೆ ಸಂಬಂಧ ಹರಿಪ್ರಸಾದ್ ಅವರ ಬೆನ್ನು ಬಿದ್ದ ಸಿಸಿಬಿ ಅಧಿಕಾರಿಗಳು ನಿನ್ನೆ ಹರಿಪ್ರಸಾದ್ ಅವರು ಬೆಂಗಳೂರಿನ ಕುಮಾರಕೃಪಾ ಅತಿಥಿಗೃಹದಲ್ಲಿದ್ದಾಗ ಅಲ್ಲಿಗೆ ಹೋಗಿದ್ರು. ಹರಿಪ್ರಸಾದ್ ಅವರಿಂದ ವಿವರಣೆ ಪಡೆದು ಅವರನ್ನ ವಿಚಾರಣೆ ನಡೆಸಲು ಮುಂದಾಗಿದ್ರು. ಆದರೆ ಸಿಸಿಬಿ ಅಧಿಕಾರಿಗಳ ವಿಚಾರಣೆಗೆ ಒಪ್ಪದ ಹರಿಪ್ರಸಾದ್ ಅವರು, ನನ್ನ ಹೇಳಿಕೆ ಅಪರಾಧ ಎಂದು ಭಾವಿಸೋದಾದರೆ ನನಗೆ ವಾರೆಂಟ್ ಕೊಟ್ಟು ಪೊಲೀಸ್ ಠಾಣೆಗೆ ಕರೆಸಿಕೊಂಡು ವಿಚಾರಣೆ ನಡೆಸುವಂತ ಹೇಳಿದ್ದಾರೆ. ನನ್ನಿಂದ ಕ್ಲಾರಿಫಿಕೇಶನ್ ಬೇಕಿದ್ರೆ ಕೇಸ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡೋಗಿ, ಅಲ್ಲಿಯೇ ವಿವರಣೆ ಕೊಡ್ತೇನೆ ಎಂದಿದ್ದಾರೆ. ಮಂಪರು ಪರೀಕ್ಷೆಗೂ ರೆಡಿ ಎಂದಿದ್ದಾರೆ. ಅಲ್ಲಿಗೆ ಸಿಸಿಬಿ ಅಧಿಕಾರಿಗಳು ವಾಪಸ್ ತೆರಳಿದ್ದಾರೆ. ಈ ಬಗ್ಗೆ ಹರಿಪ್ರಸಾದ್ ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದಲ್ಲಿರೋದು Congress ಸರ್ಕಾರವಾ ಬೇರೆಯವರ ಸರ್ಕಾರವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ವರ್ಷಗಳ ಕಾಲ Congress ಪಕ್ಷಕ್ಕೆ ಕೆಲಸ ಮಾಡಿದ ನನಗೆ ಹೀಗಾದ್ರೆ ಪಕ್ಷದ ಸಾಮಾನ್ಯ ಕಾರ್ಯಕರ್ತರ ಸ್ಥಿತಿ ಏನು ಅಂತ ಅವರು ಪ್ರಶ್ನಿಸಿದ್ದಾರೆ. ದ್ವೇಷ ಭಾಷಣ ಮಾಡುವ ಕಲ್ಲಡ್ಕ ಭಟ್ ಅವರನ್ನ ಸಂಸದ ಅನಂತಕುಮಾರ್ ಹೆಗಡೆ ಅವರ ವಿರುದ್ಧ ಪೊಲೀಸರು ಯಾವುದೇ ಕ್ರಮಗಳನ್ನ ತೆಗೆದುಕೊಂಡಿಲ್ಲ, ಆದ್ರೆ ನನ್ನ ವಿಚಾರಣೆ ನಡೆಸಲು ಬಂದಿದ್ದಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿರುವ ಅವರು, ನಾವು ಯಾವ ಸರ್ಕಾರದಲ್ಲಿ ಇದ್ದೇವೆ ಅನ್ನೋ ಅನುಮಾನ ಬರ್ತಿದೆ ಎಂದು ಸ್ವಪಕ್ಷದ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದ್ವೇಷ ಭಾಷಣ ಮಾಡುವವರನ್ನ ಬಿಟ್ಟು ನನ್ನಂತಹವರ ವಿರುದ್ಧ ಕ್ರಮಕ್ಕೆ ಮುಂದಾಗಿರೋ ಈ ಸರ್ಕಾರ ಅದ್ಭುತ ಸರ್ಕಾರ ಅಂತ ವ್ಯಂಗ್ಯವಾಗಿ ಚುಚ್ಚಿದ್ದಾರೆ.
ಓಕೆ, ಹರಿಪ್ರಸಾದ್ ಅವರು ಒಂದು ಗಂಭೀರ ವಿಚಾರವನ್ನ ಹೇಳಿದ್ದಾರೆ. ಅದು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ವಿಚಾರ ಆಗಿರುವುದರಿಂದ ಪೊಲೀಸರು ಹೋಗಿ ವಿವರಣೆ ಪಡೆಯಲು ಮುಂದಾಗಿದ್ದಾರೆ. ಅದರಲ್ಲಿ ಯಾವುದೇ ತಪ್ಪು ಹುಡುಕಬೇಕಾಗಿಲ್ಲ. ಹಾಗಿದ್ರೆ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದ್ದೇನು? ಮಸೀದಿಗಳನ್ನ ಧ್ವಂಸ ಮಾಡ್ತೇನೆ ಅಂತ ಬೆದರಿಕೆ ಹಾಕಿಲ್ವಾ? ಅದು ಕಾನೂನು ಸುವ್ಯವಸ್ಥೆಗೆ ಸಂಬಂಧಿಸಿರೋ ವಿಚಾರ ಅಲ್ವಾ? ಅದು ಸಮಾಜದಲ್ಲಿ ಅಶಾಂತಿ ಮೂಡಿಸಿ ಅದರಿಂದ ಗಲಭೆಗಳು ಉಂಟಾಗಿ ಕಾನೂನು ಸುವ್ಯವಸ್ಥೆ ಹಾಳಾಗೋದಿಲ್ವಾ? ಹಾಗಿದ್ರೆ ಹೆಗಡೆ ಅವರಿಂದ ವಿವರಣೆ ಪಡೆಯಲು, ಅವರನ್ನ ವಿಚಾರಣೆ ನಡೆಸಲು ಪೊಲೀಸರು ಯಾಕೆ ಮುಂದಾಗಿಲ್ಲ? ಭಾರತ ಸರ್ಕಾರದ ಪುರಾತತ್ವ ಇಲಾಖೆಯ ಸುಪರ್ದಿಯಲ್ಲಿರುವ ಮಸೀದಿಯನ್ನ ಕೆಡವುತ್ತೇವೆ ಎಂದು ಸಂಸದ ಹೆಗಡೆ ಬೆದರಿಕೆ ಹಾಕಿರುವುದು ಸ್ಟೇಟ್ ವಿರುದ್ಧ ಯುದ್ಧ ಸಾರಿದ್ದಕ್ಕೆ ಸಮಾನ. ಅದನ್ನ ಪೊಲೀಸರು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಪೊಲೀಸರು ಆ ಕೆಲಸ ಮಾಡಿಲ್ಲ. ಹಾಗೆ ಕಲ್ಲಡ್ಕ ಭಟ್ ಪ್ರಕರಣವೂ ಅಷ್ಟೇ. ಅದು ಕೂಡ ಕಾನೂನು ಸುವ್ಯವಸ್ಥೆ ಹಾಳು ಮಾಡುವ, ಸಾಮಾಜಿಕ ಶಾಂತಿ ಕದಡುವ ಹೇಳಿಕೆಯಾಗಿರುತ್ತೆ. ಹೀಗಾಗಿ ಕಲ್ಲಡ್ಕ ಭಟ್ ಅವರನ್ನ ಪೊಲೀಸರು ಹುಡುಕಿಕೊಂಡು ಹೋಗಬೇಕಾಗಿತ್ತು, ಅವರನ್ನು ವಿಚಾರಣೆ ಮಾಡಬೇಕಾಗಿತ್ತು. ದ್ವೇಷ ಭಾಷಣ ಮಾಡುವ ಕಲ್ಲಡ್ಕ ಭಟ್, ಸಂಸದ ಹೆಗಡೆ ಅಂತವರನ್ನ ಫ್ರೀಯಾಗಿ ಬಿಟ್ಟು ಕೋಮು ರಾಜಕಾರಣವನ್ನ ವಿರೋಧಿಸುವ ತನ್ನಂತವರನ್ನ ಸರ್ಕಾರ ಬಗ್ಗಿಸಲು ನೋಡ್ತಿದೆ ಅಂತ ಹರಿಪ್ರಸಾದ್ ಅವರು ಹೇಳಿದ್ದಾರೆ. ನಿಜಕ್ಕೂ ಅವರ ಈ ಮಾತಿನಲ್ಲಿ ಸತ್ಯ ಇದೆ. ಕಲ್ಲಡ್ಕ ಭಟ್ ಮುಸ್ಲಿಂ ಮಹಿಳೆಯರನ್ನ ಅಪಮಾನಿಸಿದಾಗ ಯಾವ ಪೊಲೀಸರು ಕೂಡ ಅವರನ್ನ ಹುಡುಕಿಕೊಂಡು ಹೋಗಿರ್ಲಿಲ್ಲ, ಅವರಿಂದ ವಿವರಣೆ ಪಡೆಯಲು ಬಯಸಿರ್ಲಿಲ್ಲ, ಒಂದು ಸುಮೋಟೋ ಕೇಸ್ ಕೂಡ ದಾಖಲಿಸಿರ್ಲಿಲ್ಲ. ಕೊನೆಗೆ ದೂರು ದಾಖಲಾಗಿ ಜಾಮೀನು ರಹಿತ ಸೆಕ್ಷನ್ಗಳಡಿ ಕೇಸ್ ದಾಖಲಾದಾಗ ನಂತರದಲ್ಲೂ ಪೊಲೀಸರು ಕಲ್ಲಡ್ಕ ಭಟ್ರನ್ನ ಹುಡುಕಿಕೊಂಡು ಹೋಗಿರ್ಲಿಲ್ಲ. ಕೊನೆಗೆ ಹೈಕೋರ್ಟ್ನಲ್ಲಿ ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಬಂದಾಗ ಸರ್ಕಾರವೇ ನಾವು ಭಟ್ ಅವರನ್ನ ಬಂಧಿಸಲ್ಲ ಎಂದು ಕೋರ್ಟ್ಗೆ ವಾಗ್ದಾನ ಮಾಡಿತ್ತು. ಕೊನೆಗೆ ಭಟ್ರು ಜಾಮೀನು ತಗೊಂಡ್ರು, ಬಚಾವಾದ್ರು. ಇನ್ನು ಸಂಸದ ಹೆಗಡೆ ಪ್ರಕರಣದಲ್ಲೂ ಅಷ್ಟೇ, ಸರ್ಕಾರ ದ್ವೇಷ ಭಾಷಣಕಾರರ ರಕ್ಷಣೆಗೆ ನಿಂತಂತಿದೆ. ಸಂಸದ ಹೆಗಡೆ ದ್ವೇಷ ಭಾಷಣ ಮಾಡಿ ಅವರ ಮೇಲೆ ಕೇಸ್ ದಾಖಲಾದರೂ ಈವರೆಗೆ ಯಾವುದೇ ಕ್ರಮಗಳಾಗಿಲ್ಲ. ಪೊಲೀಸರು ಅವರನ್ನ ಹುಡುಕಿಕೊಂಡು ಹೋಗಿಲ್ಲ, ಅವರಿಂದ ಒಂದು ವಿವರಣೆ ಪಡೆಯಲು ಪೊಲೀಸರು ಮುಂದಾಗಿಲ್ಲ. ಆದ್ರೆ ಹರಿಪ್ರಸಾದ್ ಅವರು ಸದುದ್ದೇಶದಿಂದ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ ಉದ್ದೇಶದಿಂದ ಹೇಳಿದ ಮಾತಿಗೆ ಪೊಲೀಸರು ವಿವರಣೆ ಪಡೆಯಲು ಹೋಗ್ತಾರೆ. ಕರ್ನಾಟಕದಲ್ಲಿ Congress ಸರ್ಕಾರದ ಅಡಿಯಲ್ಲೇ ಇಂತಹದ್ದೆಲ್ಲ ಯಾಕೆ ನಡೀತಿದೆ ಅಂತಾನೆ ಅರ್ಥ ಆಗಲ್ಲ. ಇಲ್ಲಿ ನಮಗೊಂದು ಅನುಮಾನ ಇದೆ. ಬಿ ಕೆ ಹರಿಪ್ರಸಾದ್ ಅವರನ್ನ ಟಾರ್ಗೆಟ್ ಮಾಡಲು ಬೇರೆ ಕಾರಣಗಳು ಇರಬಹುದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸೈದ್ಧಾಂತಿಕ ಬದ್ಧತೆಯುಳ್ಳವರು, ವಿಚಾರಧಾರೆಗೆ ಬದ್ಧರಾಗಿ ರಾಜಕೀಯ ಮಾಡುವವರು, ನ್ಯಾಯ ನೀತಿ ಧರ್ಮ ಅಂತ ಮಾತಾಡುವವರು, ಈ ದೇಶದ ಶೋಷಿತರು, ದಮನಿತರು, ದಲಿತರು, ಅಲ್ಪಸಂಖ್ಯಾತರ ಪರವಾಗಿ ಮಾತನಾಡುವವರು. ಹಾಗೆ ಅವರು ಕೋಮು ರಾಜಕಾರಣ ಮಾಡುವವರನ್ನ ಖಂಡ ತುಂಡವಾಗಿ ವಿರೋಧ ಮಾಡ್ತಾರೆ. BJP ಮತ್ತು ಆರ್ ಎಸ್ ಎಸ್ ಅನ್ನ ಗಟ್ಟಿ ಧ್ವನಿಯಲ್ಲಿ ವಿರೋಧ ಮಾಡ್ತಾರೆ. ಸಂಘ ಪರಿವಾರ ಮತ್ತು BJP ಮಾತಿಗೆ ಅವರದೇ ದಾಟಿಯಲ್ಲಿ ಪ್ರತ್ಯುತ್ತರ ಕೊಡ್ತಾರೆ. ಈ ಕಾರಣಕ್ಕೂ ಹರಿಪ್ರಸಾದ್ ಅವರು ಟಾರ್ಗೆಟ್ ಆಗಿರಲೂಬಹುದು.